ವಿಶ್ವದೆಲ್ಲೆಡೆ ಅಭಿನಯ ಚಕ್ರವರ್ತಿ sudeep max ಅಬ್ಬರ ಶುರುವಾಗಿದೆ. ಕ್ರಿಸ್ಮಸ್ ದಿನವೇ ಗ್ರ್ಯಾಂಡ್ ಆಗಿ ತೆರೆಗಪ್ಪಳಿಸಿದ max ಸಿನಿಮಾ ಎಲ್ಲ ವರ್ಲ್ಡ್ ವೈಡ್ ಸಖತ್ ಅಬ್ಬರ ಕಾಣ್ತಾ ಇರ್ತಕ್ಕಂಥದ್ದು. ರಾಜ್ಯದ 250ಕ್ಕೂ ಹೆಚ್ಚು ಚಿತ್ರಮಂದಿರಗಳಲ್ಲಿ max ಮೋಡಿ ಮೂಡಿದೆ. ವಿಶ್ವದೆಲ್ಲೆಡೆ ಅಭಿನಯ ಕ್ರಿಸ್ಮಸ್ ದಿನವೇ ಗ್ರ್ಯಾಂಡ್ ಆಗಿ ತೆರೆಗಪ್ಪಳಿಸಿದ max ರಾಜ್ಯದ 250ಕ್ಕೂ ಹೆಚ್ಚು ಚಿತ್ರಮಂದಿರಗಳಲ್ಲಿ max ಮೋಡಿ ನಡೀತಾ ಇರ್ತಕ್ಕಂಥದ್ದು. ಮೊದಲ ದಿನವೇ kichcha sudeep max ಗೆ ಗುಡ್ ರೆಸ್ಪಾನ್ಸ್ ಸಿಗ್ತಾ ಇದೆ. max ನಲ್ಲಿ ಮಾಸ್ ಅವತಾರದಲ್ಲಿ kichcha sudeep ಮಿಂಚ್ತಾ ಇರ್ತಕ್ಕಂಥದ್ದು. kichcha sudeep ಮಾಸ್ ಲುಕ್ಗೆ ಅಭಿಮಾನಿಗಳು ಫುಲ್ ಫಿದಾ ಆಗಿದ್ದಾರೆ. ನರ್ತಕಿ ಥಿಯೇಟರ್ನಲ್ಲಿ ಪತ್ನಿ ಪುತ್ರಿ ಜೊತೆ ಚಿತ್ರವನ್ನು ವೀಕ್ಷಿಸಿದ್ದಾರೆ kichcha sudeep ಅವರು. ವಿಶ್ವದೆಲ್ಲೆಡೆ ಅಭಿನಯ ಚಕ್ರವರ್ತಿ sudeep max ಅಬ್ಬರ ನಡೀತಾ ಇರ್ತಕ್ಕಂಥದ್ದು. ಕ್ರಿಸ್ಮಸ್ ದಿನವೇ ಗ್ರ್ಯಾಂಡ್ ಆಗಿ ತೆರೆಗಪ್ಪಳಿಸಿದೆ max ಸಿನಿಮಾ. ಅದಕ್ಕೆ ಫ್ಯಾನ್ಸ್ ಫುಲ್ ಖುಷಿಯಾಗಿ ಕುಣಿದು ಕುಪ್ಪಳಿಸಿರ್ತಕ್ಕಂಥದ್ದು. ಹಬ್ಬದ ವಾತಾವರಣನೇ ಅಂತ ಹೇಳ್ಬೋದು ಕಿಚ್ಚನ ಅಭಿಮಾನಿಗಳಿಗೆ. ರಾಜ್ಯ ಅಷ್ಟೇ ಅಲ್ಲ, ರಾಷ್ಟ್ರ ಮಟ್ಟದಲ್ಲೂ ಕೂಡ ಸಾಕಷ್ಟು ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇರ್ತಕ್ಕಂಥದ್ದು ಈ ಒಂದು ಮೂವಿಗೆ. ಸಖತ್ ಗುಡ್ ಏನು ಅಪಿರಿಯನ್ಸ್ ಸಿಗ್ತಾ ಇದೆ ಈ ಮೂವಿಗೆ, max ಸಿನಿಮಾಕ್ಕೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.